ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಧರ್ಮಸ್ಥಳ ಆ ಪುಣ್ಯಭೂಮಿ ತನ್ನ ಪಾಪಕೃತ್ಯಗಳನ್ನ ಹೊರಹಾಕೋದಕ್ಕೆ ಹವಣಿಸ್ತಿದೆ. ಈ ಆಧುನಿಕ ಜಗತ್ತಿನಲ್ಲಿ ಕೇವಲ ಸಾಕ್ಷಿಯಿಂದಲೇ, ಸಾಕ್ಷಿಗಾಗಿಯೇ, ಸಾಕ್ಷಿಗೋಸ್ಕರ ಬದುಕುವ ಅದೆಷ್ಟೋ ಮಂದಿ ನಮ್ಮ ನಡುವೆಯೇ ಇದ್ದಾರೆ. ಹಿಂದೂ ಧರ್ಮದ ಪರ ಮಾತನಾಡುವ ಭಟ್ಟಂಗಿಗಳು ಕೇವಲ ಸಾಕ್ಷಿ ಇದ್ದರೆ ಮಾತ್ರ ಒಪ್ಪುತ್ತೇವೆ ಅನ್ನೋ ಮಾತಿಗೆ ಅಳುವುದೋ ನಗುವುದೋ ನೀವೇ ಹೇಳಿ ಅನ್ನೋ ರಾಜಣ್ಣನ ಹಾಡು ನೆನಪಿಗೆ ಬರುತ್ತೆ. ಓರ್ವ ದೇವರು ಇದ್ದಾನೆಯೇ ಅನ್ನೋ ಪ್ರಶ್ನೆಗೆ ಸ್ವಾಮಿ ವಿವೇಕಾನಂದರು ಅದೆಷ್ಟು ಸ್ಫುಟವಾಗಿ ಉತ್ತರ ನೀಡಿದ್ದರೆಂದ್ರೆ, ನಿನ್ನ ತಂದೆ ತಾಯಿಯ ಹೆಸರೇನು ಎಂದು ಮೊದಲಿಗೆ ಕೇಳ್ತಾರೆ. ನಂತರ ನಿನ್ನ ಅಜ್ಜ ಅಜ್ಜಿಯ ಹೆಸರು, ನಂತರ ಅವರ ಅಪ್ಪ ಅಮ್ಮ ಯಾರು ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ದೇವರು ಇದ್ದಾನೆಯೇ ಅನ್ನೋ ಪ್ರಶ್ನೆ ಕೇಳಿದ್ದವನು ಉತ್ತರ ಅರಿಯದೆ ತಬ್ಬಿಬ್ಬಾದ. ಕೊನೆಗೆ ವಿವೇಕಾನಂದರು ಹೇಳ್ತಾರೆ, ನೋಡಪ್ಪ, ನೀನು ಏನೋ ನೋಡುತ್ತೇಯೋ ಅಥವಾ ಕೇಳುತ್ತೇಯೋ ಅದುವೇ ಅಂತಿಮವಲ್ಲ ಅಥವಾ ಅದುವೇ ಶಾಶ್ವತವಲ್ಲ. ಇಲ್ಲಿ ನಮ್ಮ ಕಣ್ಣಿಗೆ ಕಾಣದ್ದು ಏನೇನೋ ನಡೆದಿರುತ್ತೆ, ಅದೆಲ್ಲದಕ್ಕೂ ಸಾಕ್ಷಿ ಹುಡುಕ್ತಾ ಹೋದ್ರೆ ನಿನ್ನ ಅಂತರಂಗದ ಧನಿಗೆ ನೀನು ಮೋಸ ಮಾಡಿಕೊಂಡಂತೆ ಎನ್ನುತ್ತಾರೆ. ಯಾಕೆ ಈ ಮಾತನ್ನ ಹೇಳ್ದೆ ಅಂದ್ರೆ, ಧರ್ಮಸ್ಥಳದ ಸದ್ಯದ ಪರಿಸ್ಥಿತಿಯೇ ಆಗಿದೆ. ಎಲ್ಲದಕ್ಕೂ ಸಾಕ್ಷಿ ಕೇಳಿದ್ರೆ ಸಾಕ್ಷಿ ಹೇಳೋಕೆ ಹೊರಟವರೆಲ್ಲರೂ ನಾಶ ಆದ್ರು. ಸಾಕ್ಷಿ ಹೇಳುವ ಧನಿಯನ್ನೇ ಹುಟ್ಟಡಗಿಸಿದ್ರು. ತಮಗಿಷ್ಟ ಬಂದಂತೆ ಸಾಕ್ಷ್ಯ ರೆಡಿ ಮಾಡಿಕೊಂಡ್ರು. ಕಾನೂನಿನಿಂದ ಬಚಾವಾಗೋದಕ್ಕೆ ಎಷ್ಟು ಸಾಧ್ಯವೋ ಅಷ್ಟನ್ನ ಅತ್ಯಂತ ಬುದ್ಧಿವಂತಿಕೆಯಿಂದ, ಪ್ರಭಾವದಿಂದ ಮಾಡಿಕೊಂಡ್ರು. ಇದೀಗ ಆ ಸಾಕ್ಷ್ಯದ ಮೇಲೆ ಮಾತನಾಡೋದಕ್ಕೆ ಸೋ ಕಾಲ್ಡ್ ರಾಷ್ಟ್ರೀಯವಾದಿಗಳು ಹುಟ್ಟಿಕೊಂಡ್ರು. ಇದೊಂದು ರೀತಿ ಸಾವಿನೊಂದಿಗೆ ಸಾಕ್ಷಿ ಕೇಳಿದಂತೆಯೇ ಸರಿ. ಆದ್ರೆ ಸತ್ಯಕ್ಕೆ ಸಾಕ್ಷ್ಯ ಬೇಕಿಲ್ಲ. ಸತ್ಯ ಅನ್ನೋದು ಬೆಂಕಿ ಇದ್ದ ಹಾಗೆ ಧಗ ಧಗ ದಹಿಸುತ್ತಾ ಭಯದ ರೂಪದಲ್ಲೇ ಹೊರ ಹಾಕತ್ತೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದೆ. ಇಡೀ ದೇಶದ ಚಿತ್ತ ಒಂದು ರೌಂಡ್ ಧರ್ಮಸ್ಥಳದತ್ತ ಬಂದು ಹೋಗುತ್ತೆ. ಪ್ರತಿನಿತ್ಯ ಏನಿಲ್ಲವೆಂದರೂ ಶೇಕಡ ಎಂಬತ್ತರಷ್ಟು ಮಂದಿ ಸತ್ಯಾನ್ವೇಷಣೆಯಲ್ಲಿದ್ದಾರೆ. ಸತ್ಯವು ಹೊರಬರುವ ಎಲ್ಲ ಲಕ್ಷಣಗಳು ಕಾಣ್ತಿದೆ. ಆದ್ರೆ ಈ ಎಲ್ಲದರ ನಡುವೆ ಹೇಗಿದೆ ಧರ್ಮಸ್ಥಳ ಗ್ರಾಮ, ಅಲ್ಲಿನ ಗ್ರಾಮಸ್ಥರು, ಈ ರೀತಿಯಾದ ಆಕಸ್ಮಿಕ ಬೆಳವಣಿಗೆಯಿಂದ ಅವರ ಬದುಕು ಹೇಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಧರ್ಮಸ್ಥಳ ಬೂದಿ ಮುಚ್ಚಿದ ಕೆಂಡದಂತೆ ಹೊಗೆಯಾಡುತ್ತಲೇ ಇದೆ. ತನಿಖೆ ಮುಂದುವರೆದಿದೆ. ಹಳೆಯ ಪ್ರಕರಣಗಳೆಲ್ಲ ಮತ್ತೆ ಮುನ್ನೆಲೆಗೆ ಬರ್ತಿವೆ. ಸೌಜನ್ಯ, ಪದ್ಮಲತಾ, ಅನನ್ಯ ಭಟ್ ಕೇಸುಗಳು ಮರು ತನಿಖೆಯಾಗಬೇಕೆಂಬ ಆಗ್ರಹಗಳು ಕೇಳಿ ಬರ್ತಿವೆ. ಆದ್ರೆ ಅಲ್ಲಿನ ಜನ ಮಾತ್ರ ಯಾವುದಕ್ಕೂ ಪ್ರತಿಕ್ರಿಯೆ ನೀಡೋದಕ್ಕೂ ಹಿಂದು ಮುಂದು ಯೋಚಿಸ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳಂತೂ ಇದುವರೆಗೂ ಮುಂದೆ ಬಂದು ಸತ್ಯದ ಪರವೋ ಅಥವಾ ಪ್ರಕರಣದ ಕುರಿತಾದ ಯಾವ ಹೇಳಿಕೆಯನ್ನು ನೀಡಲಿಲ್ಲ.
ಆದ್ರೆ ಆಫ್ the record ಮಾತ್ರ ಕೆಲವೊಂದಷ್ಟು ವಿಚಾರವನ್ನ ನೋವಿನಲ್ಲೇ ಹಂಚಿಕೊಳ್ತಾರೆ. ಭೂಕಂಪ ಆಗಿರೋದಕ್ಕೆ ಸಾಕ್ಷಿ ಬೇಕಾ ಅನ್ನುವಂತೆ ಅಲ್ಲಿ ನಡೆದಿದೆ ಎನ್ನಲಾದ ಪ್ರಕರಣಗಳಿಗೆ ತಾರ್ಕಿಕ ಉತ್ತರವನ್ನಂತೂ ನೀಡ್ತಾರೆ. ಆದ್ರೆ ಇದೇನು ಅವರಿಗೆ ಹೊಸದಲ್ಲ. ಕಳೆದ ನಲವತ್ತು ವರ್ಷಗಳಿಂದಲೂ ಇಂತಹ ಸಮಸ್ಯೆಗಳನ್ನ, ಪರಿಸ್ಥಿತಿಯನ್ನ ಅನುಭವಿಸಿದ್ದೇವೆ. ಆದ್ರೆ ಈಗಿನ ಬೆಳವಣಿಗೆಯ ತೀವ್ರತೆ ಮಾತ್ರ ಇದೇ ಮೊದಲು. ಇದೆಲ್ಲವೂ ನೊಂದು ಬೆಂದು ಸತ್ತ ವ್ಯಕ್ತಿಗಳ ಆತ್ಮದ ಕಿಚ್ಚು ಅಂತಲೇ ಅಭಿಪ್ರಾಯ ಪಡ್ತಾರೆ. ಈ ಹಿಂದೆ ಹಲ್ಲೆಗೊಳಗಾದವರು, ಭೂಮಿಯನ್ನ ಕಳೆದುಕೊಂಡವರು ಒಂದಿಬ್ಬರು ಮುನ್ನೆಲೆಗೆ ಬಂದು ನೋವನ್ನ ತೋಡಿಕೊಂಡಿದ್ದಾರೆ ಬಿಟ್ರೆ ಅದೆಷ್ಟೋ ಅನ್ಯಾಯಕ್ಕೊಳಗಾದ ಮಂದಿ ಜೀವ ಭಯದಿಂದ ತುಟಿ ಬಿಚ್ಚೋದಕ್ಕೆ ಭಯಪಡ್ತಾರೆ. ನಮ್ಮ ಅನುಭವಗಳನ್ನ ಹೇಳಿಕೊಂಡು ಏನು ಪ್ರಯೋಜನ? ಒಂದೆರಡು ದಿನ ಸುದ್ದಿಯಾಗತ್ತೆ, ಆಮೇಲೆ ನಮ್ಮ ಸ್ಥಿತಿ ಏನು ಎಂಬುದು ಅನೇಕರ ಅಳಲು. ಇಲ್ಲಿ ಬದುಕಬೇಕಾದವರು ನಾವು. ನಿಮ್ಮಂತೆಯೇ ಸಾಕಷ್ಟು ಜನ ನಮ್ಮನ್ನ ಹುಡುಕಿಕೊಂಡು ಬರ್ತಾರೆ. ನಮ್ಮ ಮಕ್ಕಳು ಇಲ್ಲೇ ಓದುತ್ತಿದ್ದಾರೆ. ನೀವಿಲ್ಲಿಗೆ ಬಂದಿರುವ ವಿಷಯ ಈಗಾಗಲೇ ಮೇಲಿನವರಿಗೆ ಮುಟ್ಟುತ್ತೆ. ಮಾತನಾಡಲು ನಮ್ಗೇನು ಭಯ ಇಲ್ಲ. ಆದ್ರೆ ಮಾತನಾಡಿದ್ರೆ ನ್ಯಾಯ ಸಿಗುತ್ತಾ? ಹೊರಟು ಹೋಗಿ ಇಲ್ಲಿಂದ, ಎಲ್ಲವನ್ನೂ ಆ ಅಣ್ಣಪ್ಪ ಸ್ವಾಮಿ ನೋಡ್ಕೊಳ್ತಾನೆ ಎಂಬ ನೊಂದ ಮಾತು ಧರ್ಮಸ್ಥಳದ ಕೆಲ ಗ್ರಾಮಸ್ಥರದ್ದು. ಧರ್ಮಸ್ಥಳ ಉಜಿರೆಯ ಸುತ್ತಮುತ್ತಲಿನ ಸಾಮಾನ್ಯ ಜನರಿಗೆ ಇಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳ ಕುರಿತು ಮಾತನಾಡುವ ಮನಸ್ಸಿದೆ. ಆದ್ರೆ ಅವರಿಗೆ ಬಾಯಿ ಬಿಟ್ಟು ಏನನ್ನೂ ಹೇಳಲಾಗದ ಸಂದಿಗ್ಧ ಪರಿಸ್ಥಿತಿ. ಕ್ಯಾಮರಾ ಎದುರು ಏನನ್ನೂ ಹೇಳದ ಸಾಮಾನ್ಯ ಜನರು ಅಲ್ಲಿ ತಲೆಬುರುಡೆಗಳು ಇರಬಹುದು, ಬೆಂಕಿ ಇಲ್ಲದೆ ಹೊಗೆಯಾಡೋದಿಲ್ಲ, ಏನಾಗುತ್ತದೆಯೋ ಕಾದು ನೋಡೋಣ ಎನ್ನುತ್ತಾರೆ. ಬಹುಮುಖ್ಯವಾಗಿ ಈ ವಿದ್ಯಮಾನಕ್ಕೂ ಅವರ ಬದುಕಿಗೂ ಒಂದು ಸಂಬಂಧ ಇದೆ. ಇಲ್ಲಿನ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡುವ, ಧರ್ಮಕ್ಷೇತ್ರವನ್ನೇ ನಂಬಿ ಹೋಟೆಲ್, ಲಾಡ್ಜ್, ಸಣ್ಣಪುಟ್ಟ ವ್ಯಾಪಾರ, ಆಟೋ, ಜೀಪ್ ಇತ್ಯಾದಿಗಳನ್ನೇ ಅವಲಂಬಿಸಿರುವ ಜನರ ಬದುಕು ಹೈರಾಣಾಗಿದೆ. ನೋಡಿ, ಇದು ಶ್ರಾವಣ. ಮಳೆಗಾಲವಾದರೂ ಜನ ಧರ್ಮಸ್ಥಳಕ್ಕೆ ಬರುವುದನ್ನ ಈ ಹಿಂದೆ ಕಡಿಮೆ ಮಾಡಿರಲಿಲ್ಲ. ಆದ್ರೀಗ ಹೋಟೆಲ್ಗಳು, ವಸತಿ ಗೃಹಗಳು ಬಹುತೇಕ ವ್ಯಾಪಾರದಲ್ಲಿ ಕುಂಠಿತವನ್ನ ಕಾಣ್ತಿದೆ. ಲಾಡ್ಜ್ಗಳ ಮುಂದೆ ನಿಂತ ಕಾರುಗಳ ಲೆಕ್ಕದಲ್ಲೇ ಪ್ರವಾಸಿಗರ ಪ್ರಮಾಣವನ್ನ ಅಳೆದು ಬಿಡುವ ಕಾಲವೊಂದಿತ್ತು. ವ್ಯಾಪಾರದ ದೃಷ್ಟಿಯಿಂದ ವಸತಿ ಗೃಹಗಳನ್ನ ಲೀಸ್ಗೆ ತೆಗೆದುಕೊಂಡು ನಡೆಸುತ್ತಿದ್ದವರು ಚಿಂತೆಗೀಡಾಗಿದ್ದಾರೆ. ಒಬ್ಬರಿಗೆ ಐನೂರು ರೂಪಾಯಿ, ಇಬ್ಬರಿಗೆ ಸಾವಿರ ರೂಪಾಯಿವರೆಗೂ ಪಡೆದು ರೂಮ್ಗಳನ್ನ ಕೊಡ್ತಿದ್ರು. ಈಗ ಇನ್ನೂರು ಇನ್ನೂರೈವತ್ತು ರೂಪಾಯಿಗೆ ರೂಮ್ಗಳು ದೊರಕ್ತಿವೆ. ವ್ಯಾಪಾರ ವಹಿವಾಟು ತುಂಬಾ ಕುಸಿತ ಕಂಡಿದೆ. ಸತ್ಯ ಏನೇ ಇರಲಿ, ಜನರಿಗೆ ಮೊದಲು ಹೊಟ್ಟೆಪಾಡೆ ಮುಖ್ಯವಾಗತ್ತೆ. ದೊಡ್ಡವರ ಮೇಲೆ ಸಿಟ್ಟಿದ್ದರೂ ಅವರನ್ನೇ ಅವಲಂಬಿಸಿ ಬದುಕಬೇಕಾದ ಸ್ಥಿತಿ ಇಲ್ಲಿನ ಜನರದ್ದು ಎನ್ನುತ್ತಾರೆ ಸುತ್ತಮುತ್ತಲ ಗೂಡಂಗಡಿ ವ್ಯಾಪಾರಸ್ಥರು. ಯಾವುದೇ ವ್ಯಾಪಾರಸ್ಥರ ಜೊತೆ ಮಾತಿಗಿಳಿದ್ರೂ ಅವರು ಸಾಕಷ್ಟು ವಿವರಗಳನ್ನ ನೀಡ್ತಾ ಹೋಗ್ತಾರೆ. ಎಲ್ಲರ ಮಾತಿನಲ್ಲೂ ಬೇಗ ತನಿಖೆಯಾಗ್ಲಿ, ಸತ್ಯ ಹೊರಬಂದು ಪ್ರಕರಣ ಮುಗಿದು ಹೋಗ್ಲಿ ಎಂಬ ಆಶಯ ಅವರದ್ದು. ಜೊತೆಗೆ ಇಷ್ಟು ದಿನ ಬೇಕಾಬಿಟ್ಟಿ ಬೆಲೆ ಹೆಚ್ಚಿಸಿ ಕೊಬ್ಬಿದ್ದವರಿಗೆ ಈಗ ಹತಾಶೆಯಾಗಿದೆ ಎಂಬ ಅಭಿಪ್ರಾಯವೂ ಅನೇಕರಿಗಿದೆ. ಆದ್ರೆ ಹೆಚ್ಚು ಹೊಡೆತ ಬೀಳುವುದು ಬಡವರ ಮೇಲೆ. ಅಂದು ದುಡಿದು ಅಂದೇ ತಿನ್ನುವ ಜನರಿದ್ದಾರೆ. ದುಡ್ಡು ಮಾಡಿ ಗಂಟಿಕ್ಕಿಕೊಂಡವರಿಗೆ ಈ ವಿದ್ಯಮಾನದಿಂದ ನಷ್ಟವೇನೂ ಆಗೋದಿಲ್ಲ. ಆದ್ರೆ ಅಲ್ಲಿನ ಮಧ್ಯಮ ವರ್ಗದ ವ್ಯಾಪಾರಸ್ಥರು, ಪೆಟ್ಟಿ ಅಂಗಡಿಯವರ ಬದುಕು ನಡೆಯಬೇಕಲ್ವಾ?
ಹೀಗೆ ಹದಿಮೂರನೆಯ ಸ್ಪಾಟ್ನಲ್ಲಿ ಸದ್ಯಕ್ಕಂತೂ ಕಾರ್ಯಾಚರಣೆ ನಡೆದಿಲ್ಲ. ಆರು ಮತ್ತು ಹನ್ನೊಂದನೆಯ ಜಾಗದ ಸಮೀಪದಲ್ಲೇ ನಡೆದ ಉತ್ಖನನದ ವೇಳೆ ಮೂಳೆಗಳು ಸಿಕ್ಕಿರುವುದು ತನಿಖೆಯನ್ನ ತೀವ್ರಗೊಳಿಸಲು ಕಾರಣವಾಗಿತ್ತು. ಈ ತನಿಖೆಯ ಮುಂದುವರೆದ ಭಾಗ ಎಂಬಂತೆ ಧರ್ಮಸ್ಥಳ ಸಮೀಪದ ಕಲ್ಲೇರಿ ಕಾಡು, ಬಾಹುಬಲಿ ಬೆಟ್ಟದ ಸಮೀಪದಲ್ಲಿ ಹೆಚ್ಚುವರಿ ಸ್ಥಳಗಳನ್ನು ಗುರುತು ಹಾಕಲಾಗಿದೆ. ಅದರಲ್ಲೂ ಕಲ್ಲೇರಿ ಭಾಗದ ಕಾಡಿನ ಬಗ್ಗೆ ಸ್ಥಳೀಯರಲ್ಲಿ ನಾನಾ ಭಯಾನಕ ಕಥೆಗಳು ಕೂಡ ಹುಟ್ಟಿಕೊಂಡಿದೆ. ಅಲ್ಲಿ ಭೂತ ಪ್ರೇತಗಳು ಸಂಚರಿಸ್ತಾವೆ ಎಂದೇ ಜನ ಇಂದಿಗೂ ನಂಬಿದ್ದಾರೆ. ಕಲ್ಲೇರಿ ಕಡೆಗೆ ರಾತ್ರಿ ವೇಳೆ ಯಾರೂ ಹೋಗದಂತೆ ಮೊದಲಿನಿಂದಲೂ ಭಯ ಹುಟ್ಟಿಸಲಾಗಿದೆಯಂತೆ. ಅಲ್ಲಿ ದೆವ್ವಗಳು ಕತ್ತಲಲ್ಲಿ ತಿರುಗಾಡುತ್ತವೆ ಎಂದು ಹತ್ತಾರು ವರ್ಷಗಳಿಂದಲೂ ಜನ ನಂಬಿದ್ದಾರೆ. ಬಹುಶಃ ಅಲ್ಲಿ ಸಾಕಷ್ಟು ಅಪರಿಚಿತರ ಶವಗಳನ್ನ ಹೂತು ಹಾಕಿರುವುದರಿಂದಲೇ ದೆವ್ವದ ಕಥೆಗಳನ್ನ ಸೃಷ್ಟಿ ಮಾಡಿದ್ದಾರಾ ಎಂಬ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ರಾತ್ರಿ ವೇಳೆ ಆ ಭಾಗದಲ್ಲಿ ತಿರುಗಾಡುವಾಗ ಹೆಂಗಸಿನ ಗೋಳಿನ ಧನಿ ಕೇಳಿ ದೆವ್ವವೆಂದು ಹೆದರಿ ಓಡಿ ಹೋದವರೇ ಹೆಚ್ಚು ಮಂದಿ. ಯಾವ ಹೆಣ್ಣು ಸಹಾಯಕ್ಕಾಗಿ ಕೂಗು ಹಾಕುತ್ತಿದ್ದಳೋ, ಯಾರಾದರೂ ಕಾಪಾಡಲಿ ಎಂದು ಬೇಡುತ್ತಿದ್ದಳೋ ಎನ್ನುತ್ತಾ ಹಳೆಯ ಅನುಭವಗಳನ್ನ ಕೆಲವು ಸ್ಥಳೀಯರು ಹಂಚಿಕೊಳ್ತಾರೆ. ಇಂತಹ ಗುಮಾನಿಗಳು ನಿಜವೂ ಇರಬಹುದು, ಸುಳ್ಳು ಇರಬಹುದು. ಆದರೆ ಕಲ್ಲೇರಿಯ ದೆವ್ವದ ಕಥೆಗಳಂತೂ ಧರ್ಮಸ್ಥಳ ಸುತ್ತಮುತ್ತ ಚಾಲ್ತಿಯಲ್ಲಿದೆ. ಹೀಗೆ ಕೆದಕುತ್ತಾ ಹೋದಂತೆಲ್ಲ ಒಂದು ಗ್ರಾಮ ನೂರು ಡ್ರಾಮಾ ಅನ್ನೋ ಕಥಾನಕಗಳು ಮೈ ತಳೆದು ಬಿಡ್ತಾವೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.